ಜಿಲ್ಲಾ ಉಸ್ತುವಾರಿ ಸಮ್ಮುಖದಲ್ಲಿ ನಾವು ನಮ್ಮ ಮನವಿಯನ್ನು ಕೊಟ್ಟು, ಸರ್ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ಹೋದ ವರ್ಷ 2-2 ಲಕ್ಷ ಲಾಸ್ ಆಗಿದೆ ಪ್ರತಿಯೊಬ್ರಿಗೂ, ಈ ಬಾರಿ ತಾವು ನಮ್ಮ ಎಲ್ಲರಿಗೂ ಅನುಕೂಲ ಆಗಂಗೆ ಮಾಡಿಕೊಡಿ ಅಂತ ಹೇಳಿದ್ರು. ಆಯಿತು, ಇಲ್ಲೇ DC ನೋಡಪ್ಪ ಅವ್ರಿಗೆ ಅನುಕೂಲ ಮಾಡಿಕೊಡು, ಅವರೇ DC ಉಸ್ತುವಾರಿ ಅವ್ರು ಲೆಟ್ರ್ ಕೊಟ್ಟಿದ್ದಾರೆ, ಇವ್ರ ಬೇಡಿಕೆ ಈಡೇರಿಸಿ DD ಕಡಿಮೆ ಮಾಡಿ ಅಂತ. DC ಅವ್ರ ಹತ್ರ ಹೋದರೆ ಮಾದೇವಪ್ಪ ಅವ್ರು ಹೇಳಿ ಅಂತಾರೆ, ಮಾದೇವಪ್ಪ ಅವ್ರ ಹತ್ರ ಹೋದರೆ ನಾವು ಹೇಳಿದ್ವಿ, ಇವರು ಅವ್ರಿಗೆ ಹೇಳ್ತಾರೆ, ಅವ್ರು ಇವ್ರಿಗೆ ಹೇಳ್ತಾರೆ, ನಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈಗ DDನ ಅವರು ಕಳೆದ ವರ್ಷ 59,000 ವೆಜ್ಗಿತ್ತು, ನಾನ್ ವೆಜ್ಗೆ 88,500 ಇತ್ತು. ಹಿಂದಿನ ರೀತಿ ಏನಿತ್ತು ಅದನ್ನೇ ಮುಂದುವರ್ಸಿ ಅಂತ ಹೇಳಿದ್ದಾರೆ. ಆ ರೀತಿ ಆದರೆ ನಮಗೆ ಈ ಸಲಿನೂ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿ ಅಂತ ಮಾಡಿದ್ದಾರೆ. ಸಾಲದಕ್ಕೆ ಈಗ ಅವರು ಯುವ ದಸರಾನ ಬೇರೆ ಕಡೆ ಬದಲಾವಣೆ ಮಾಡಿದ್ದಾರೆ. ಇದು ಬದಲಾವಣೆ ಮಾಡಿರೋದು ಖಂಡನೀಯ. ಇದು ಮೈಸೂರು ಹೊರವಲಯದಲ್ಲಿ ಮಾಡಿದ್ದಾರೆ. ಹೃದಯ ಭಾಗದಲ್ಲಿರ್ತಕ್ಕಂಥ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ನಡೆಯೋ ಯುವ ದಸರಾನ ತೊಗೊಂಡಾಗ ಅಲ್ಲಿ ಮಾಡಿದ್ದಾರೆ. ಯುವ ದಸರಾ ನಡೆಯೋದನ್ನು ಇದರಲ್ಲಿ ಮಹಾರಾಜ ಗ್ರೌಂಡಲ್ಲಿ ನಡೆಯೋದನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಆಹಾರ ಮೇಳ ನಡೆಯೋದನ್ನು ಮಹಾರಾಜ ಗ್ರೌಂಡ್ಗೆ ಶಿಫ್ಟ್ ಮಾಡಿದ್ದಾರೆ. ಅದು ಆಗಬಾರ್ದು. ಹಿಂದೆ ಏನಿತ್ತೋ ಅದೇ ರೀತಿ ಮುಂದುವರಿಲಿ. ನಾಳೆ ದಿವಸ ಏನಾದ್ರು ಹೊರವಲಯದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ DC ಅವರೇ ಹೊಣೆ ಆಗಬೇಕಾಗತ್ತೆ.
ಕಾಲೇಜ್ ಹುಡುಗರು, ಕಾಲೇಜ್ ಹುಡುಗಿರು, PGಯಲ್ಲಿರೋರು, ಹಾಸ್ಟೆಲಲ್ಲಿರೋರು ಜಾಸ್ತಿ ಬರ್ತಾರೆ. ಇದು ಸಿಟಿ ಸೆಂಟ್ರ್ ಆಗಿದ್ದರಿಂದ ಹೆಣ್ಮಕ್ಳಿಗೆ ಒಂದು ಸೇಫ್ಟಿ ಇತ್ತು. 11:30 12 ಗಂಟೆ ತನಕ ಯುವ ದಸರಾ ನಡೆಯುತ್ತೆ. ಕೊನೆಯ ತನಕ ಇದ್ದು ಆಹಾರ ಮೇಳದಲ್ಲಿ ರುಚಿ ಸವಿದು ಅಲ್ಲಿಂದ ಬಂದು ಮತ್ತೆ ಪ್ರೋಗ್ರಾಮ್ ನೋಡಿ ಮತ್ತೆ ಎಂಜಾಯ್ ಮಾಡಿ ಹೋಗ್ತಿದ್ರು ಜನ. ಆದರೆ ಈಗ ಹೊರವಲಯದಲ್ಲಿ ಹಾಕಿರೋದ್ರಿಂದ ಹುಡುಗಿಯರಿಗೆ ಸೇಫ್ಟಿ ಇಲ್ಲ ಮೇಯ್ನಾಗಿ. ಅಲ್ಲಿಂದ ಅಲ್ಲಿ ತನಕ ಜನ ಹೋಗೋದು ಇಲ್ಲ. ಲೈಟಿಂಗ್ಸ್ ನೋಡಿಕೊಂಡು ಸಿಟಿ ಕಡೆ ಬರ್ತಾರೆ ಹೊರತು ಹೊರವಲಯಕ್ಕೆ ಯಾರೂ ಹೋಗಲ್ಲ. ಹೊರವಲಯಕ್ಕೆ ಹೋದರು ಅಂತಂದರೆ ಸಿಟಿ ಕಡೆ ಬಂದು ಟ್ರಾಫಿಕ್ ಜಾಮ್ ಆಗುತ್ತೆ ಅಂದ್ಕೊಂಡು ಆಹಾರ ಮೇಳಕ್ಕೆ ಯಾರೂ ಬರಲ್ಲ. ಜೊತೆಗೆ ನಮಗೆ ಈಗ ಅಮೌಂಟ್ ಜಾಸ್ತಿ ಮಾಡಿರೋದ್ರಿಂದ ನಮಗೆ ಬರ್ತಿದ್ದಿದ್ದೆ ಎಲ್ಲ ಯುವ ದಸರಾ ಕಸ್ಟಮರ್ಸೇ ನಮಗೆ ಬರ್ತಾ ಇದ್ದಿದ್ದು ತುಂಬ. ಸೊ ಇವಾಗ ಅದನ್ನು ಶಿಫ್ಟ್ ಮಾಡಿರೋದ್ರಿಂದ ಆಹಾರ ಮೇಳಕ್ಕೆ ತುಂಬ ನಷ್ಟ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಸರ್, ಸರಿ ಅಂತ ಹೇಳಿದ್ರೆ ಏನು ಇವರು ಕಮ್ಮಿ ದುಡ್ಡು ಕೊಡ್ತಾಯಿದ್ರಲ್ಲ ತಿಂಡಿ ತಿನಿಸನ್ನ, ಇವರು ಕಮ್ಮಿ ಕೊಟ್ಟಿರ್ತಾನೆ ಸರ್ಕಾರದವರು, ಬಾಡಿಗೆ ಗಿಡಿಗೆ ಎಲ್ಲ ಇವ್ರು ಕಮ್ಮಿ ಕೊಡೋದು. ಇವ್ರು ಜಾಸ್ತಿ ಮಾಡಿದ್ರೆ ಇವ್ರು ಜಾಸ್ತಿ ಮಾಡ್ತಾರೆ, ಜನ ಬರಲ್ಲ. ಆಮೇಲೆ ಔಟ್ಸೈಡ್ ಇರೋದ್ರಿಂದ, ಔಟ್ಸೈಡು ಯುವ ದಸರಾ ಇರೋದ್ರಿಂದ ಇಲ್ಲಿ ವ್ಯಾಪಾರ ಬೇರೆ ಡೌನ್ ಆಗೋಯ್ತದೆ. ಹಂಗಾಗಿ ತುಂಬ ತೊಂದರೆ ಆಯ್ತದೆ. ವ್ಯಾಪಾರಿ ಇವ್ರಿಗೆ ಹೋಟ್ಲು ಸಂಘದವ್ರಿಗೂ ತುಂಬ ನಷ್ಟ ಆಯ್ತದೆ. ಹಂಗಾಗಿ ಹಳೇದು ಏನು ನಡೀತದೆ ಸಾಂಪ್ರದಾಯಿಕವಾಗಿ ಅದು ಅಲ್ಲೇ ನಡೀಬೇಕು ಅಂತೇಳಿ ನಮ್ಮದು ಆಗ್ರಹ.
ಔಟರ್ ರಿಂಗ್ ರೋಡಲ್ಲಿ ಏನು ಪ್ರಯೋಜನ ಇದೆ? ಅಲ್ಲಿ ಲೈಟಿಂಗ್ಸ್ ಇಲ್ಲ, ಒಂದು ಏನೂ ಇಲ್ಲ. ಏನೇ ನೋಡಬೇಕಾದ್ರೂ ಅಲ್ಲೆಲ್ಲ ಮುಗಿಸ್ಕೊಂಡು ಈ ಕಡೆಗೆ ಬರಬೇಕು. ತಿರ್ಗಾ ಇಲ್ಲಿ ಟ್ರಾಫಿಕ್ ಆಗಲ್ವಾ? ಹಾಗೆ ಆಗುತ್ತೆ. 11 ಗಂಟೆ ಮೇಲೆ, 11 ಗಂಟೆ ಮೇಲೆ ಏನೇ ಗಾಡಿಗಳು ಪೆಟ್ರೋಲ್ ಖಾಲಿ ಆಗಿದ್ರು ಹುಡುಗಿರು ಎಲ್ಲಿ ಹಾಕ್ಸ್ತಾರೆ ಪೆಟ್ರೋಲು? ಇಲ್ಲೆಲ್ಲ ಹೋಗೋದೆಲ್ಲ ಯೂತ್ಸು, ಯುವ ದಸರಕ್ಕೆ ಹೋಗೋದೆಲ್ಲ ಯೂತ್ಸು. ಯೂತ್ಸ್ಗಳಿಗೆ ಈ ಥರ ತೊಂದರೆ ಕೊಟ್ಟರೆ ಏನಾಗುತ್ತೆ? ಪ್ರಯೋಜನ ಏನು ಬಂತು? ನೀವು ದಸರಾ ಮಾಡಿ ಪ್ರಯೋಜನ ಏನಿದೆ? ಮೈಸೂರು ಕೆಟ್ಟ ಹೆಸರು ತರಬೇಕಂತ ಇದ್ದಾರೆ ಜಿಲ್ಲಾಧಿಕಾರಿಗಳು. ಆಹಾರ ಮೇಳ ಮಾಡೋರಿಗೆಲ್ಲರೂ ತೊಂದರೆ ಕೊಡಬೇಕಂತ ಹೇಳ್ತಾ ಇದ್ದಾರಾ? ಯುವ ದಸರದವ್ರಿಗೂ ತೊಂದರೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರಾ? ಪಾರ್ಕಿಂಗ್ ಇಲ್ಲ ಅಂತಾರೆ. ಹೆಂಗೆ ಪಾರ್ಕಿಂಗ್? ಇಷ್ಟು ವರ್ಷ ಎಲ್ಲ ಪಾರ್ಕಿಂಗ್ ಮಾಡ್ಕೊಂಡೇ ಬಂದಿಲ್ವಾ? ಏನು ಪಾರ್ಕಿಂಗ್ ಏನು ತೊಂದರೆ ಆಗಿದೆ? ಎಲ್ಲ ಕರೆಕ್ಟಾಗಿದೆ.
ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಇಲ್ಲಿ ಆಹಾರ ಮೇಳಕ್ಕೆ 10 ಗಂಟೆಗೆ ಲಾಸ್ಟು ಅಂತಾರೆ.
14 ಕೋಟಿ ಖರ್ಚು ಮಾಡ್ತಾವ್ರೆ.
10 ಗಂಟೆಗೆ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಅಂತ ಬರ್ತಾರೆ ಅವ್ರು. 11 ಗಂಟೆ ಮುಗೀತು, 11 ಗಂಟೆ ಎಲ್ಲಿ ಬರ್ತಾರೆ ಸರ್ ಊಟಕ್ಕೆ? ಅವರು ಎಲ್ಲಿ ಹೋಗ್ತಾರೆ ಊಟಕ್ಕೆ?
ನಮಗೆ ಏನಿತ್ತು ಯುವ ದಸರಾ ಅಲ್ಲೇ ನಡೀಲಿ ಸರ್, ನಮ್ಮ ಮಹಾರಾಜ ಗ್ರೌಂಡಲ್ಲಿ. ಮಾಮೂಲಿ ಭಾರತ್ ಸೌತ್ ಮೈದಾನದಲ್ಲಿ ಆಹಾರ ಮೇಳ ನಡೀಲಿ ಸರ್. ಇನ್ನೊಂದು ಜಂಬೂ ಸರ್ಕಸ್ ಮೈದಾನದಲ್ಲಿ ನಾವೇನು 75 ಸ್ಟಾಲ್ ಕೇಳಿದ್ದೀವಿ ಅಲ್ಲಿ ಕೊಡಲಿ ಸರ್. ಇಲ್ಲಿ 100 ಸ್ಟಾಲ್ ಮಾತ್ರ ಸೀಮಿತಗೊಳಿಸಿ ಸರ್. ರೈಟ್ ಕಡಿಮೆ ಮಾಡಲಿ. ಒಂದು ರೈಟು ಅಂದರೆ ನಾವು 25-30 ಸಾವಿರ ಕೇಳಿದ್ದೆ ಸರ್. ಈಗ ಆಯಿತು, ಸ್ವಲ್ಪ ಎಲ್ಲ ಜಾಸ್ತಿ ಇದೆಲ್ಲ ಇರೋದ್ರಿಂದ, ಟ್ಯಾಕ್ಸಿ ಗಿಕ್ಸಿ ಎಲ್ಲ ಇರೋದ್ರಿಂದ 40,000 ಸಸ್ಯಾಹಾರಿಗೆ ಮಾಡಲಿ, 50,000 ಮಾಂಸಾಹಾರಿಗೆ ಮಾಡಲಿ ಸರ್. ಆ ಥರ ಎಲ್ಲ ಆ ಥರ ಆದರೂ ಪರವಾಗಿಲ್ಲ, ನಾವು ಮಾಡ್ತೀವಿ ಸರ್. ನಾಗರಾಜು ಸಂಘದ ಅಧ್ಯಕ್ಷರು.